ಹೈಕೋರ್ಟಿನೂ ಒಪ್ಪಿಲ್ಲ, ಕೊಟ್ಟಿಲ್ಲ.
ಆಯ್ತು. ಓಕೆ.
ಇಲ್ಲಿ ಸದನಕ್ಕೆ ಸಂಪೂರ್ಣ ಅಧಿಕಾರ ಇದೆ, ನಾವು ಚರ್ಚೆ ಮಾಡಬೇಕು.
ಆಯ್ತು.
ಇದರೊಳಗೆ ಏನೇನು ಇನ್ವಾಲ್ವ್, ಬರೇ ನಾವು ಸಿದ್ದರಾಮಯ್ಯನವ್ರು ಟಾರ್ಗೆಟ್ ಮಾಡೋದಲ್ಲ, ಯಾರ್ಯಾರು ಅದಾರ, ಯಾರ್ಯಾರು ನಮ್ಮ ಪಕ್ಷವನ್ನ ಬಲಿಕ್ ಪಟ್ಟು ಅಡ್ಜಸ್ಟ್ಮೆಂಟ್ ಏನ್ ಮಾಡ್ಕೊಂಡಾರ ಅವ್ರದೆಲ್ಲ ಬಣ್ಣ ಬಯಲಾಗ್ಲಿ, ಅವ್ರು ಎಷ್ಟು ಲೂಟಿ ಮಾಡ್ಯಾರ ಬಣ್ಣ ಬಯಲಾಗ್ಲಿ, ಅಂತ ಎಲ್ಲಾ ಪಕ್ಷದವರು ಸ್ವಚ್ಛ ಆಗ್ಲಿ.
ಯಾಕೆ? ಓಕೆ. Okay. Okay.
Clean India, clean Karnataka, clean all party ಆಗ್ಬೇಕು.
Okay. Okay.
ಪ್ರಾಮಾಣಿಕರಿಗೆ ಅವಕಾಶ ಸಿಗಬೇಕು.
Okay.
ಅದಕ್ಕೆ ಈಗ ಪ್ರಶ್ನೋತ್ತರ ಮುಂದಾಕ್ಬೇಕು, ಚರ್ಚೆಗೆ ಅವಕಾಶ ಕೊಡಬೇಕು.
Okay. ಓಕೆ, ಈಗ ಆಯ್ತಾ?
ಮಾತಂದ್ರೆ ಮಾತಿ,
ಹೈಕೋರ್ಟಿನೂ ಒಪ್ಪಿಲ್ಲ, ಕೊಟ್ಟಿಲ್ಲ.
ಆಯ್ತು. ಓಕೆ.
ಇಲ್ಲಿ ಸದನಕ್ಕೆ ಸಂಪೂರ್ಣ ಅಧಿಕಾರ ಇದೆ, ನಾವು ಚರ್ಚೆ ಮಾಡಬೇಕು.
ಆಯ್ತು.
ಇದರೊಳಗೆ ಏನೇನು ಇನ್ವಾಲ್ವ್, ಬರೇ ನಾವು ಸಿದ್ದರಾಮಯ್ಯನವ್ರು ಟಾರ್ಗೆಟ್ ಮಾಡೋದಲ್ಲ, ಯಾರ್ಯಾರು ಅದಾರ, ಯಾರ್ಯಾರು ನಮ್ಮ ಪಕ್ಷವನ್ನ ಬಲಿಕ್ ಪಟ್ಟು ಅಡ್ಜಸ್ಟ್ಮೆಂಟ್ ಏನ್ ಮಾಡ್ಕೊಂಡಾರ ಅವ್ರದೆಲ್ಲ ಬಣ್ಣ ಬಯಲಾಗ್ಲಿ, ಅವ್ರು ಎಷ್ಟು ಲೂಟಿ ಮಾಡ್ಯಾರ ಬಣ್ಣ ಬಯಲಾಗ್ಲಿ, ಅಂತ ಎಲ್ಲಾ ಪಕ್ಷದವರು ಸ್ವಚ್ಛ ಆಗ್ಲಿ.
ಯಾಕೆ? ಓಕೆ. Okay. Okay.
Clean India, clean Karnataka, clean all party ಆಗ್ಬೇಕು.
Okay. Okay.
ಪ್ರಾಮಾಣಿಕರಿಗೆ ಅವಕಾಶ ಸಿಗಬೇಕು.
Okay.
ಅದಕ್ಕೆ ಈಗ ಪ್ರಶ್ನೋತ್ತರ ಮುಂದಾಕ್ಬೇಕು, ಚರ್ಚೆಗೆ ಅವಕಾಶ ಕೊಡಬೇಕು.
Okay. ಓಕೆ, ಈಗ ಆಯ್ತಾ?
ಮಾತಂದ್ರೆ ಮಾತಿ.